ಈಗಂತೂ ನೋಡ್ರಿ, ಸ್ಕೂಲಿಗೆ ಹೋಗ್ಬಡೆ ಅಂತೂ ಆದೆ. ಮತ್ತು ಈಗ ಸ್ಕೂಲಿಗೆ ಹೋಗಿ ಬಂದಾದ್ಮೇಲೆ ವ್ಲಾಗ್ ಕಂಟಿನ್ಯೂ ಆಗ್ತೈತಿ. ಆವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತೇನೆ. ಈಗಂತೂ ನೋಡ್ರಿ, ಜಸ್ಟ್ ಸ್ಕೂಲಿಗೆ ಹೋಗಿ ಡ್ರೆಸ್ ಅದನ್ನೆಲ್ಲ ಚೇಂಜ್ ಮಾಡಿದೆ. ತಮನ್ನ ಮಮ್ಮಿ ತಮ್ಮನ್ನ ಕರ್ಕೊಂಡು ಬರಕ್ಕೆ ಹೋಗ್ಯಾರ ಸ್ಕೂಲಿಗೆ. ಆಕಿನೂ ತೊಡಸ್ಕೊಂತ ಹೋಗ್ಯಾರ ಸ್ಕೂಲಿಗೆ. ಅದಕ್ಕೆ ಮಮ್ಮಿ ಹೋಗಿದ್ರು. ಈಗ ದಾರಿ ಒಳಗೆ ಬರೋಬೇಕಾದ್ರೆ ಭೇಟಿ ಆಗಿದ್ರು. ನಾನು ಈಗ ಬಂದಿನಿ. ನಿನ್ನೆ ವ್ಲಾಗ್ ಮಾಡಿದ್ದಿಲ್ಲ, ಯಾಕಂತ ಹೇಳಿದ್ರೆ ನಿನ್ನೆ ನಮ್ಮ ಜರಪ್ಪ ಅವರೆಲ್ಲರೂ ಬಂದಿದ್ರು, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದೆ. ನೋಡೋಣ ಇವತ್ತಿನ ವ್ಲಾಗ್ ಲೆಂತ್ ಆಕೈತೇನಿಲ್ಲ. ಈಗ ಜಸ್ಟ್ ನೋಡ್ರಿ, ಮಮ್ಮಿನೂ ತಮ್ಮನ್ನ ಕರ್ಕೊಂಡು ಬಂದ್ಲ. ಕರ್ಕೊಂಡು ಬಂದಿ ಮಮ್ಮಿ?
ಹಾಂ, ಕರ್ಕೊಂಬಂದೆ.
ಮತ್ತು ಹೊಡ್ಕೊಂತ ಬಡ್ಕೊಂತ ಕಳ್ಸಿದ್ರೆ ಆಕಿ ಸ್ಕೂಲಿಗೆ ಹಂಗೆ ಹಿಂಗೆ ಮಾಡಿ.
ಮತ್ತೆ ಇಲ್ಕಂದ್ರೆ ಇವತ್ತು ಏನೋ ನಾ ಕರೆಕ್ಟ್ ಹೋಗ್ಲಿಲ್ಲ ಅಂದ್ರೆ ನಾಳೆ ಮತ್ತೆ ಸ್ಕೂಲಿಗೆ ಹೋಗೋದಿಲ್ಲ ಆಕಿ.
ಹೌದಾ?
ಅದಕ್ಕೆ ಹೋಗಿ ಕರ್ಕೊಂಬಂದೆ.
ಇವತ್ತಾದ್ರೂ ಹೋಗೋದೇನಿಲ್ಲ? ಹ್ಞೂ, ಇವತ್ತಾದ್ರೂ ಹೋಗೋದೇನಿಲ್ಲ?
ಹಾಂ. ಹ್ಞೂ, ಹೋಗೋಣ. ಈಗ ಸ್ವಲ್ಪ ಪಟ ಪಟ ಕೆಲಸ ಮಾಡ್ಕೊಳ್ಳೋಣ.
ಹ್ಞೂ.
ಸ್ವಲ್ಪ ಅನ್ನ ಅದು ಮಾಡಿಟ್ಟು ಹೋಗೋಣ.
ಹ್ಞೂ, ಆತು ತಗೋ. ಈಗಂತೂ ನೋಡ್ರಿ, ನಾವೆಲ್ಲರೂ ನಿನ್ನೆ ಅನ್ಕೊಂಡು ಹೋಗೋಕ್ಕಾಗಿದ್ದಿಲ್ಲ ಸಿದ್ದಪ್ಪನ ಜಾತ್ರೆಗೆ. ಇವತ್ತು ಹೋಗಾಕತ್ತೇವ್ರಿ. ಇವತ್ತು ಹೋಗಿ ಏನೇನು ಆಟ ಆಡ್ತೇವೆ, ಏನೇನಿಲ್ಲ ಅನ್ನೋದು ನೋಡೋಣ ಬರ್ರಿ. ಈಗ ನಮ್ಮ ಜೊತೆ ತಮ್ಮನ್ನ, ಮಮ್ಮಿ, ಸೀಮಾ ಆಂಟಿ, ಸಾಲಿಯಾ, ಇವ ಯಾರೇನು ಗೊತ್ತಿಲ್ಲ, ಮತ್ತು ಪಪ್ಪ.
ನಾ ಜೋಕರ್.
ಈಗ ನಾವೆಲ್ಲರೂ ಹೋಗ್ತೀವ್ರಿ. ಸಲ ಮಾಸ್ಕ್ ಮಸ್ತ್ ಐತ್ ಬಿಡು.
ಅಷ್ಟೈತಿ.
ಪಪ್ಪ, ಹೊರಗೆ ಬಾ, ಡೋರ್ ಹಾಕೋದೈತಿ, ಹೋಗೋದೈತಿ.
ಹಲೋ ಫ್ರೆಂಡ್ಸ್, ಈಗ ನೋಡ್ರಿ, ನಾವು ಫೈನಲಿ ಜಾತ್ರೆಗೆ ಹೊಂಟೆ, ಸಿದ್ದಪ್ಪ ಜಾತ್ರೆಗೆ. ಎಲ್ಲಾರು ನೋಡೋಣ ಬರ್ರಿ ಸಿದ್ದಪ್ಪನ ಜಾತ್ರೆ.
ನೀ ಮಾಸ್ಕ್ ತೆಗಿವಾ ಯವ್ವ.
ಹಾ, ಇಲ್ಲ, ಸ್ವಲ್ಪ ಇದಾಗತೈತೆ, ನೆಗಡಿ ಆಗೈತಿ.
ಇಲ್ಲೇನು ಕತ್ಲು ಕತ್ಲು ತುಂಬ ಬಿಟ್ಟೈತಲ್ಲ ಯವ್ವ ಇಲ್ಲಿ.
ನೆಗಡಿ ಆಗೈತಿ.
ಟಾರ್ಚ್ ಆಫ್ ಮಾಡಿದ್ರು ನೋಡ್ರಿ, ಹೆಂಗೆ ಕತ್ಲೆ ಕತ್ಲೆ ತುಂಬೈತಿ.
ಹಾ, ನೋಡ್ರಿ ಫ್ರೆಂಡ್ಸ್, ಫುಲ್ ಕತ್ಲೈತ್ರಿ ಯೋನಿ.
ಟಾರ್ಚ್ ಆನ್ ಮಾಡಿದ್ರೆ ಒಂದ್ ಸ್ವಲ್ಪ ಬೆಳಕೈತಿ. ಮಮ್ಮಿ ಪಾಪ ಅವ್ರು ಇನ್ನೂ ಅಲ್ಲೇ ಹಿಂದೆ ನಿಂತಾರಿ, ನಾವು ನೋಡಿದ್ರೆ ಇಲ್ಲಿ ಮುಂದೆ ಬಂದೇವಿ. ಆದರೂ ಸ್ವಲ್ಪ ಜಾತ್ರೆ ನೋಡಕ್ಕೆ ಅನ್ಕ್ರು ಫುಲ್ ಎಕ್ಸೈಟ್ಮೆಂಟ್ ಅದಾಗ ಆಗಿದೀವಿ.
ಹಾ ರೀ.
ನಿನಗೆ ಹೆಂಗೆ ಅನ್ಸಾಕತೈತಿ? ನೀ ನಿನ್ನೆ ಹೋಗಿ ಬಂದಿ.
ನಾ ನಿನ್ನೆ ಹೋಗಿ ಬಂದೆ, ನಾನು ಬ್ರೇಕ್ ಡ್ಯಾನ್ಸ್ ಆಡಿ ಬಂದಿನಿ ಮತ್ತೆ.
ಈಚ್ ಕಡೆ ಬಾ. ನಮ್ದು ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಒಂದು ವರ್ಷ ಆದ್ಮೇಲೆ ಹಿಂಗ.
ಹಾ, ನಾ ನಿನ್ನೆ ಬ್ರೇಕ್ ಡ್ಯಾನ್ಸ್ ಆಡಿದ್ನಿ, ತಲೆ ಚಕ್ರ ಬರಾಕತ್ ಬಿಟ್ಟೈತ್ರಿ ಫ್ರೆಂಡ್ಸ್.
ಹೌದಾ?
ಹಾ, ಕರೆಗೂ ವಾ, ಫಸ್ಟ್ ಟೈಮ್ ಬ್ರೇಕ್ ಡ್ಯಾನ್ಸ್ ಆಡಿದ್ ನಾನು ನಿಜ ಹೇಳ್ಬೇಕಂದ್ರ.
ಹೌದಾ? ಇಲ್ಲ, ನಾ ಪ್ರತಿ ವರ್ಷ ಆಡಿದ್ದೀನಿ.
ನನ್ ಜೀವನದಾಗ ಫಸ್ಟ್ ಟೈಮ್ ಆಡಿದ್ದು ಬ್ರೇಕ್ ಡ್ಯಾನ್ಸ್.
ಹೆಂಗ ಅನ್ಸ?
ಚಲೋ ಅನ್ನಿಸ್ತೈತ್, ಸ್ವಲ್ಪ ಹೆದರ್ಕಿ ಬಂತ, ಫಸ್ಟ್ ಟೈಮ್ ಆಡಿದ್ದಲ್ಲ, ಅದಕ್ಕೆ ಹೆದರ್ಕಿ ಬಂತ.
ಹಾಂ, ಈಚ್ ಕಡೆ ಬಾ. ಹೌದೇನಾ?
ಹಾ.
ವಾ, ಭಾಳ ಕ್ಯೂರಿಯಾಸಿಟಿ ಐತಿ, ಅಲ್ಲಿ ಹೋದ್ಮೇಲೆ ಏನೇನು ಆಕೈತೆ ಅಂತೇಳಿ. ಮಮ್ಮಿ ಪಾಪ ನೋಡಿದ್ರು ಬರೋವಲ್ರವ.
ಅಲ್ಲ.
ನೋಡ್ರಿಪ್ಪ, ಸಲ್ಮಾನ್ ತೊಗೊಂಡ್ ಬಂದಿದ್ದು ಮಾರ್ಕ್ಸ್ ಕರೆಕ್ಟ್ ಆಗೈತಿ. ಸಲ್ಮಾನ, ಮಸ್ತ್ ಐತ್ ಬಿಡು.
ಹಾ, ಮಸ್ತ್ ಐತಿಲ್ಲ.
ಉಸ್ರು ಗಿಸ್ರು ತೊಗೊಳಕ್ಕೆಲ್ಲ ಕಂಫರ್ಟೇಬಲ್ ಐತಿ. ಅದನ್ನ ಈಗ ತೆಗಿತೇನ್ರಿಪ್ಪ, ಅಲ್ಲಿ ಜಾತ್ರೆಗೆ ಹಾಕೊಂತ.
ದೇವ್ ಕಣ್ಣಂಗ್ ಕಾಣಕತ್ತಿ, ದೇವ್ ಕಣ್ಣಂಗ್ ಕಾಣಕತ್ತಿ, ತೆಗಿ.
ಹಾ, ಮತ್ತೆ ದೆವ್ವದ್ದ ಅದ, ಸರಿ, ಜೋಕರ್ದದ.
ಏ, ಇದ್ರದ ಕಳ್ಳದು ಕಳ್ಳದ.
ಹೋಗ್ಲಿ ಬೇಡ, ಇದ್ರದ್ದೇನು ಒಟ್ಟು ಒಂದು ಮಾರ್ಕ್ಸ್ ಕಲ್ಲ. ಈಗ ಹೋಗೋಣ ಬರ್ರಿ.
ಹ್ಮ್.
ಫ್ರೆಂಡ್ಸ್ ನೋಡ್ರಿ, ಈಗ ನಮ್ಮ ಸ್ಕೂಲ್ ರೀ ಇದು. ಸಾನಿಯಾ ನಾನು ಕಲೆ ಸ್ಕೂಲ್ ರೀ ಇದು. ಕೋಕಾಟಿಕ್ ಅಂತ ಸ್ಕೂಲ್ ಹೆಸರು ರೀ.
ಫೈನಲಿ ಈಗ ನಾವಿಲ್ಲಿ ಜಾತ್ರೆಗೆ ಅನ್ಕರು ಬಂದೇವ್ರಿ. ಬ್ಯಾಕ್ ಸೈಡ್ ಅಂತ ಬಂದೇವಿ. ಯಾಕಂತ ಹೇಳಿದ್ರ ಫಸ್ಟ್ ಎಂಟ್ರ್ ಆಗೋದ ಇಲ್ಲಿ ಆಟ ಆಡೋದು ಅದು ಎಕ್ಸಿಬಿಷನ್ ಐತಲ್ರಿ, ಅಲ್ಲಿ ಎಂಟರ್ ಆಗ್ತೇವೆ. ಅದಕ್ಕೆ ಫಸ್ಟ್ ಇಲ್ಲೇ ಬಂದೇವಿ.
ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಗಾನ ಕಾಣಕ್ ಕುಂತೈತ್ರಿ, ಬ್ರೇಕ್ ಡ್ಯಾನ್ಸ್ ಕಾಣಕತ್ತೈತ್ರಿ.
ಚಾಲು ಆತ ನಿಂದ? ಬರೀ ಫಸ್ಟ್ ನನ್ನ ಮಮ್ಮಿಯವ್ರು ನೋಡಿದ್ರೆ ಇನ್ನೂ ಅಲ್ಲಿ ಹಿಂದದ. ಫ್ರೆಂಡ್ಸ್, ಇದೊಂದ್ ಸತ ಕೇಳ್ಬಿಡ್ರಿ. ಇಲ್ಲಿ ನೋಡ್ರಪ್ಪ, ಈಗ ಬ್ರೇಕ್ ಡ್ಯಾನ್ಸ್ ಆಡೋದ ಫಸ್ಟ್ ಟಿಕೆಟ್ ತಗೊಂಡ್ ಮಮ್ಮಿ ಹೋಗೋಣ ಬರ್ರಿ. ಈಗ ನೋಡ್ರಿ, ಇಲ್ಲಿ ಒಂದ ಟಿಕೆಟ್ ತಗೊಂಡ್ ಒಂದಲ್ಲ ನಾಲ್ಕು ಮೂರು ಸಾರಿ, ನಾನು ಸಾಲಿಯಾ ತಮನ್ ಸಿಮಂಟ್ ಹೋಗಾಕತ್ತೇವ್ರಿ. ಈಗಂತೂ ನೋಡ್ರಿ, ನಾವು ಫೈನಲಿ ಟಿಕೆಟ್ ತಗೊಂಡು ಇಲ್ಲಿ ಇದ್ರೊಳಗೆ ಹೋಗಾಕ್ ಬಂದೇವಿ ಇಲ್ಲೇ. ಆದ್ರೆ ಗೇಟ್ ಗೇಟ್ ಗತೆ ಐತಿ, ಇದನ್ನೆಲ್ಲ ದಾಟ್ಕೊಂಡು ಇಲ್ಲಿ ಟಿಕೆಟ್ ಕೊಟ್ಟು ಆಮೇಲೆ ಒಳಗೆ ಹೋಗೋದು ನೋಡ್ರಿ. ಇನ್ನು ಫುಲ್ ಸೀಟ್ ಆಗಿಲ್ಲ, ಫುಲ್ ಸೀಟ್ ಆದ್ಮೇಲೆ ಹೋಗ್ತೀವಿ. ಫೈನಲಿ ನೋಡ್ರಿಪ್ಪ, ನಾವೀಗ ಇದ್ರೊಳಗೆ ಬಂದು ಕುಂತೇವಿ. ಇನ್ನೂ ಸ್ಟಾರ್ಟ್ ಆಗಿಲ್ಲ, ಈಗ ಸ್ಟಾರ್ಟ್ ಆಕೈತಿ. ಸ್ಟಾರ್ಟ್ ಆತ. ಮಮ್ಮಿಯವ್ರಲ್ಲಿ ಕೆಳಗೆ ಅದಾರಿ, ನಾವೆಲ್ಲ ಫೈನಲಿ ನೋಡ್ರಿಪ್ಪ, ಬ್ರೇಕ್ ಡ್ಯಾನ್ಸ್ ಅನ್ಕರು ಆಡಿದ್ವಿ. ಈಗ ಕೆಳಗೆ ಇಳಿತೇವ್ರಿ. ಬ್ರೇಕ್ ಡ್ಯಾನ್ಸ್ ಅದನ್ನೆಲ್ಲ ನಿಂತೈತಿ. ಇಲ್ಲೆಲ್ಲ ಹೀರೋನಿಯನ್ಸ್ ಹೀರೋ ಅವ್ರದೆಲ್ಲ ಫೋಟೋ ಐತ್ರಿ. ಕೆಳಗೆ ಇಳಿತೇವ್ರಿ. ಮಮ್ಮಿ ಪಾಪ ಅವರೆಲ್ಲ ಕೆಳಗೆ ವೇಟ್ ಮಾಡಾಕತ್ತಿದ್ರಿನ. ನಾವಂತೂ ಆಟ ಆಡಿದ್ವಿ ರೀ. ತಮ್ಮನ ಇಲ್ಲಿ ಬಂದಲ್ರಿ, ನಾ ಬ್ರೇಕ್ ಡ್ಯಾನ್ಸ್ ಅಲ್ಲ ಕಾರ್ ಆಡ್ತೇನೆ ಅಂತ ಹೇಳಿ.
ಫುಲ್ ಬಿಸಿ ಹೋಗಿ.
ಈಗಂತೂ ಎಲ್ಲ ಆಟ ಆಡಿದ್ದಾತ. ಮತ್ತೀಗ ಪಾನಿಪುರಿ ತಿನ್ನಾಕ ಬಂದೇವ್ರಿ ನಾವು. ಪಪ್ಪ, ಏನಿದೆ ತಮ್ಮ ಅಲ್ಲೋ ಮಾತಾಡಿದ್ಲ, ಮತ್ತಿಲ್ಲೋ ಮಾತಾಡಕತ್ತಾಳ, ಏನಿದೆ?
ಅಲ್ಲಿ ಆಟ ಆಡಕತ್ತಾಳ, ಇಲ್ಲ ಇಲ್ಲ ಆಟ ಆಡಕತ್ತಾಳ, ಮಮ್ಮಿ ರೊಕ್ಕ ಕೊಡತ್ತಾಳ.
ನಾವ್ ಐಸ್ ಕ್ರೀಮ್ ತಿನ್ನೋದು ಮಸಾಲೆ ಬಾ. ಈಗ ನೋಡ್ರಿ, ನಾವಿಲ್ಲೇ ಐಸ್ ಕ್ರೀಮ್ ತಗೊಳಕ್ ಬಂದೇವ್. ಎರಡು ತಗೋ ಸೋಲ್ಯಾ. ಈಗಂತೂ ಎಲ್ಲ ತಗೊಂಡ್ವಿ ರೀ. ಮತ್ತೀಗ ಮನೆಗೆ ಹೋಗತ್ತೆ ನೋಡ್ರಿ, ತರಕಾರಿ ಅದನ್ನೆಲ್ಲ ತಗೊಂಡ. ಈಗಂತೂ ನೋಡ್ರಿ, ನಾವು ಮನೆಗಂತೂ ಬಂದೇವಿ. ಇಲ್ಲೆಲ್ಲ ಕತ್ಲೈತ್ರಿಪ್ಪ. ಈಗ ನೋಡಕತ್ತಿರೋದೆಲ್ಲ ಅಷ್ಟೇ ಇದು ಅಷ್ಟೇ ಬೆಳಕ, ಇಲ್ಲೆಲ್ಲ ಕತ್ಲಿ ಕಾಣಕತ್ತೈತೆ. ಅದಕ್ಕೆ ಹೆಂಗೆ ಹಿಡಿತೇನೆ ಕ್ಯಾಮ್ರಾ. ಈಗಂತೂ ಮನೆಗೆ ಬಂದೇವು. ನೀರಡ್ಸ್ಕೆ ಜಗ್ಗಿ ಆಗೈತ್ರಿ. ಹೇಳಿ ಐಸ್ ಕ್ರೀಮ್, ವಟಾಣಿ ಮತ್ತು ಪಾನಿಪುರಿ ಅದನ್ನೆಲ್ಲ ತಿಂದೇವಿ. ಹೊಟ್ಟೆ ಅನ್ಕರು ಫುಲ್ ಆಗೈತಿ. ಊಟ ಅಂತೂ ಮಾಡೋದಿಲ್ಲ. ಈಗ ಫಸ್ಟ್ ಹೋಗಿ ಚಾವಿ ತೆಗಿತೀನಿ. ಎಲ್ಲ ಕತ್ಲಿ ಇರ್ತೈತಲ್ರಿ, ಅದಕ್ಕೆ ಫಸ್ಟ್ ನಾನು ಟಾರ್ಚ್ ಹಿಡ್ಕೊಂಡು ಬಂದೆ. ಈಗ ಚಾವಿ ತೆಗಿತೀನಿ ರೀ ಮನಿದು. ಈಗಂತೂ ನೋಡ್ರಿ, ಸ್ಕೂಲಿಗೆ ಹೋಗಕ್ಕೆ ರೆಡಿ ಆಗೀನಿ. ಏನೂ ಟೈಮ್ ಆಗಿಲ್ಲ, ಅದಕ್ಕೆ ಇಲ್ಲಿ ಕುಂತಿದ್ದೆ ರೀ. ಈಗ 9:15 ಆತಂತ ಹೇಳಿದ್ರೆ ಮನೆಯಿಂದ ಹೋಗ್ತೀನಿ ರೀ. ಮತ್ತೆ ಅಲ್ಲಿ ಸ್ಕೂಲ್ ಒಳಗೆ ಹೋಗಿ ಏನೇನು ಆಕೈತಿ ಸ್ಕೂಲಿಗೆ ಹೋದ್ಮೇಲೆ ಗೊತ್ತ. ಮತ್ತೆ ಈ ವ್ಲಾಗ ಮನೆಗೆ ಬಂದಾದ್ಮೇಲೆ ಕಂಟಿನ್ಯೂ ಮಾಡ್ತೀನಿ. ನಡಕ್ಕೆ ಮಮ್ಮಿ ಅಂತ ಕಂಟಿನ್ಯೂ ಮಾಡಿದ್ರೆ ನನಗೆ ಗೊತ್ತಿರಂಗಿಲ್ಲ, ಯಾಕಂತ ಹೇಳಿದ್ರೆ ಫೋನ್ ಮನ್ಯಾಗ ಇರ್ತೈತಿ. ಅದಕ್ಕೆ ಈಗ ಸ್ಕೂಲಿಗೆ ಹೋಗಿ ಬಂದಾದ್ಮೇಲೆ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೇನೆ ನೋಡ್ರಿ. ಈಗ ಜಸ್ಟ್ ಅಂತ ನೋಡ್ರಿ, ಸ್ಕೂಲಿಗೆ ಹೋಗಿ ಬಂದೆ ಮತ್ತು ಡ್ರೆಸ್ಸು ಚೇಂಜ್ ಮಾಡಿದೆ. ಇವತ್ತೇನಾಯ್ತು ಅಂತ ಹೇಳಿದ್ರೆ ಸಿದ್ದಪ್ಪಜ್ಜ ಅವ್ರದ್ದು ಕಳಸ ಇಳ್ಸಾಕತ್ತಾರ್ರಿ. ಅದಕ್ಕೆ ಹೋಗ್ತೀವೋ ಇಲ್ಲೋ ಗೊತ್ತಿಲ್ಲ. ಒಟ್ಟು ಮಮ್ಮಿ ಈಗ ಜಸ್ಟ್ ತಮ್ಮನಾಗ ಸ್ಕೂಲಿಗೆ ಕರ್ಕೊಂಡು ಬರಕ್ಕೆ ಹೋಗ್ಯಾರ ಅಂದ್ ಬಿಡ್ತೈತಿ ಆಕಿದ. ನಂದು ಬಿಟ್ಟು ಒಂದು ಅರ್ಧ ಒಂದು ತಾಸಿಗೆ ಆಕಿ ಸ್ಕೂಲ್ ಬಿಡ್ತೈತ್ರಿ. ಅದಕ್ಕೆ ನಾ ಮನೆಗೆ ಬಂದು ಮುಟ್ಟಿರ್ತೇನೆ, ಅವಾಗ ಮಮ್ಮಿ ಹೋಗ್ಬೇಕು ರೀ ಕರ್ಯಾಕ. ಅದೊಂದು ಕ್ಲೂ ಇರ್ಬೇಕು ನೋಡ್ರಪ್ಪ, ನಮ್ಗೆ ಹಿಂದೆ ಬಿಡವಲ್ತು ಬರ್ರಿ, ಇಲ್ಲೇ ಕುಂತಿರ್ತ ಬಾ. ಅದ ಹಿಂಗೆ ಮಾಡಾಕತ್ತೈತ್ರಿ. ಇದೊಂದು ಬೇಕು ನನಗೆ ಅನ್ಕ್ರಿ, ನಮ್ಮ ಫಸ್ಟಿನ ಬೇಕಿಲ್ಲ ಅನ್ನೋ ಕೊರತೆನ ಇಲ್ಲ ರೀ. ಇದು ಒಂದು ಸಿಗ್ಬಿಟ್ಟೈತಿ ಇಲ್ಲಿ ಬಂದಾಗ. ಮತ್ತು ಸ್ಕೂಲ್ ಹೋಮ್ವರ್ಕ್ ಅದು ಕೊಟ್ಟಾರ್ರಿ, ಅದನ್ನು ಮಾಡ್ಕೊತೀನಿ. ಈಗ ಇಲ್ಲಿ ಒಂದು ಸ್ವಲ್ಪ ಹೊತ್ತು ಬಂದ ತಕ್ಷಣ ಈಗ ಜಸ್ಟ್ ಚಹಾ ಕುಡಿದಾರಿ. ಮತ್ತು ಇಲ್ಲಿ ಒಂದು ಸ್ವಲ್ಪ ಹೊತ್ತು ಕುಂದಿರ್ತೇನೆ. ತಮನ್ನ, ಸ್ಕೂಲಿಗೆ ಹೋಗಿ ಬಂದು? ಇವತ್ತು ಹೊಡಿತಾರ ನಿಂಗೆ? ಒಟ್ಟು ನಿಂಗೆ ಡೈಲಿ ಹೊಡೆದ ಸಾಲಿ ತಪ್ಸೋದಿಲ್ಲ ನೋಡಿ ನಿಂದ. ಬರೀ ಇಷ್ಟ ನೋಡಿ ಇವತ್ತು. ನೀನು ನಕ್ಕೊಂತ ಹೋದ್ರೆ ನಿನ್ಗೆ ಚಲೋ, ಇಲ್ಕಂದ್ರೆ ಹೊಡೆದಾದ್ರೂ ಕಲ್ಸೇ ಕಳಿಸ್ತಾರೆ ನಿನ್ಗೆ. ಮಮ್ಮಿ, ಇವತ್ತು ಹೊಡಿದ್ರ ತಮ್ಮನಿಗೆ?
ಹೊಡೆದಲ್ಲಿ ಇವತ್ತು.
ಹಾಂ.
ಉಚ್ಚಿನ ಹೊಕ್ಕೊಂಡದ್ಲಿ ಇವತ್ತು.
ಹೌದಾ? ಒಟ್ಟು ತವನ ನೋಡಿ, ನೀನು ನಕ್ಕೊಂತ ಹೋದ್ರೆ ನಿನ್ಗೆ ಚಲೋ, ಇಲ್ಕಂದ್ರೆ ನಿನ್ಗೆ ಹತ್ಕೊಂತ ಆದ್ರೂ ಕಳಿಸ್ತಾರ, ಒಟ್ಟು ಸಾಲಿಗೆ ಕಳಿಸ್ತಾರ. ಏನ ಏನು ಮಾಡ್ತೀನಿ ನೋಡಿ, ನಾಳಿಂತ 2 ದಿನ ಆತ್ರಿ ಫ್ರೆಂಡ್ಸಿಗೆ ಕಂಟಿನ್ಯೂ ಹೊಡಿಸ್ಕೊಂಡ ಹೋಗತ್ತಲ್ಲ ಸಾಲಿಗೆ. ಅಂದ್ರೆ ಮಜಾ ಬರಾಕತ್ತೈತಿ ಮಮ್ಮಿಗೆ ಸಾಲಿ ಕಲ್ಯಾಕ.
ಪೇಡೆ ತಿಂದು ಹೋದಂಗ ಆಕತ್ತೈತಿ.
ಅದ ಅನ್ನಕತ್ತೇನೆ ನಾನು.
ಹೊಡ್ತಾ ತಿನ್ನೋದು.
ನಿನ್ನೆ ರಾತ್ರಿ ಎಲ್ಲ ಹ್ಞೂ ಹ್ಞೂ ಅಂತಾಳೆ, ಬೆಳಿಗ್ಗೆ ಎದ್ದ ತಕ್ಷಣ ಬರ್ತೈತೆ ನೋಡಿ ಈಕಿ ಮಯಾಗ.
ಬೆಳಗ್ಗೆ ಎದ್ದು ನಾಳೆ ಮಾಡ್ಲಿ.
ನಾ ನಾಳೆ ಏನಾರ ನಕ್ಕೊಂತ ಚೀರಾ ಕಚ್ಚಿಲ್ಲ ಮತ್ ನಾ ತಮ್ಮನ್ನ ಅಲ್ಲಿ ನೋಡು.
ಏನಂದ್ಲ ಏನು ಗೊತ್ತಾಗ್ಲಿಲ್ಲ ನಡಿ. ಮ್ಯಾಮ್, ಮತ್ತೆ ಸಿದ್ದಪ್ಪ ಜರ್ದ ಕಳಿಸ ಸರ್, ಹೋಗೋದೇನು ಬೇಡ.
ಬೇಡ ಅವತ್ತು.
ಎದಕ್ಕೆ?
ಸುಸ್ತು ಕತೆ.
ಹೌದು ಹೌದು, ನಿನಗೂ ಆರಾಮಿಲ್ಲ. ಇವು ತಮನ್ನ ಇಲ್ಲಿ ಇದನ್ನ ಹಾಕಿರ್ತಾಳೆ ಇದ್ರೊಳಗೆ.
ಏನು?
ಇವ ನಾ ಬೆಳಗ್ಗೆ ಕೊಡ್ತಿದ್ದಿಲ್ಲ ಮಮ್ಮಿ ನೀರ, ಇದ್ರೊಳಗೆ ಇದನ್ನ ಹಾಕಿ ಹೋಗ್ಯಾಳ ಆಕಿ ಗುಳ್ಳಿ.
ಬೆಳಗ್ಗೆ ಹೋಗಿಲ್ಲ, ಬೆಳಗ್ಗೆ ಹಾಕಿಲ್ಲ.
ಹಾಂ.
ಶಾಲೆ ಕೊಟ್ಟು ಕಳ್ಸಿದ್ದದನ್ನ ಈಗ ಬಂದ್ಮೇಲೆ ಹಾಕಿ ಹಾಕ್ಯಾರ.
ಹೌದೇನಾ? ಮತ್ತೆ ಬೆಳಗ್ಗೆ ಇತ್ತಲ್ಲ ಅದು ಬಾಟಲ ಕುಡಿದು ಬಿಟ್ಟಿದೆ ಇದ್ರ ನೀರು. ಈಗ ಜಸ್ಟ್ ನೋಡಾಕತ್ತೇನೆ ನಾನು ಅಬ್ಸರ್ವ್ ಮಾಡಿ.
ಮತ್ತೆ ನಾವು ಕುಡ್ದಿರ್ತೈತಿ ನೀರು ಅದು.
ಇಲ್ಲ ಇಲ್ಲ, ತಗೋ. ಈಗಂತೂ ನೋಡ್ರಿ, ವಿಡಿಯೋ ಅಪ್ಲೋಡ್ ಮಾಡೋ ಟೈಮು ಆತು. I hope ನಿಮಗೆ ನಮ್ಮ ವ್ಲಾಗ್ ಇಷ್ಟ ಆಗಿರ್ಬೇಕಾ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗಂತೂ ಲೈಕ್ ಮಾಡಿರಿ. ಹೊಸದಾಗೆಲ್ಲ ನಮ್ಮ ಚಾನಲ್ ಹಾಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣಂತ್ರಿ ನೆಕ್ಸ್ಟ್ ವಿಡಿಯೋದೊಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.